ಗುಡಿಬಂಡೆ ಪಟ್ಟಣದಲ್ಲಿ ಯುವ congress ಕಾರ್ಯಕರ್ತರು ಮತ ಕಳ್ಳತನ ವಿರೋಧಿ ಜಾಗೃತಿ ಅಭಿಯಾನ ನಡೆಸಿದರು. ಪಟ್ಟಣದ ಪ್ರಮುಖ ರಸ್ತೆ, ಸರ್ಕಾರಿ ಕಚೇರಿ, ಬಸ್ ನಿಲ್ದಾಣ ಮತ್ತು ಜನಸಂದಣಿ ಪ್ರದೇಶಗಳಲ್ಲಿ ಪೋಸ್ಟರ್ ಅಂಟಿಸುವ ಮೂಲಕ ಮತದಾನದ ಪವಿತ್ರತೆ ಉಳಿಸುವ ಸಂದೇಶ ನೀಡಲಾಯಿತು. ಯುವ congress ತಾಲೂಕು ಅಧ್ಯಕ್ಷ ಅಂಬರೀಶ್ ಅವರು ಮಾತನಾಡಿ, ದೇಶಾದ್ಯಂತ ಚುನಾವಣೆಗಳ ಪವಿತ್ರತೆ ಪ್ರಶ್ನಾರ್ಥಕವಾಗಿದೆ. ಒಬ್ಬ ವ್ಯಕ್ತಿ ಮತ ಚಲಾಯಿಸಿದ ನಂತರ ಮತ್ತೊಂದು ಬೂತ್ನಲ್ಲಿ ನಕಲಿ ಮತ ಹಾಕುವ ಘಟನೆಗಳು ನಡೆಯುತ್ತಿವೆ. ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ದೊಡ್ಡ ಧಕ್ಕೆ. ಈ ದುಷ್ಟ ಪ್ರವೃತ್ತಿ ನಿಲ್ಲಿಸಲು congress ಶಕ್ತಿ ಪೂರ್ವಕವಾಗಿ ಹೋರಾಟ ನಡೆಸುತ್ತಿದೆ ಎಂದು ಹೇಳಿದರು. ನಮ್ಮ ರಾಜ್ಯದ ರಾಜಧಾನಿ bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದ್ದೇವೆ. ಇದೀಗ ತಾಲೂಕು ಹಾಗೂ ಗ್ರಾಮ ಮಟ್ಟದಲ್ಲಿ ಜಾಗೃತಿ ಅಭಿಯಾನ ನಡೆಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ congress ದೇಶವ್ಯಾಪಿ ಉಗ್ರ ಹೋರಾಟ ಆರಂಭಿಸುತ್ತದೆ ಎಂದು ಎಚ್ಚರಿಸಿದರು.
ಇವತ್ತಿನ ದಿನ ನಮ್ಮ ಗುಡಿಬಂಡೆ ಪಟ್ಟಣದಲ್ಲಿ ಯುವ congress ವತಿಯಿಂದ ಏನು ನಮ್ಮ AIC ಅಧ್ಯಕ್ಷರಾದಂಥ mallikarjun kharge ಅವರ ಹಾಗೂ rahul gandhi ನೇತೃತ್ವದಲ್ಲಿ ಏನು ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಈ ಮತಗಳ್ಳತನ ಒಂದು ವಿರುದ್ಧ ನಾವೆಲ್ಲನೂ ಇವತ್ತು ದೇಶದಾದ್ಯಂತ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದೇ ರೀತಿ ಮೊನ್ನೆ ಸಹ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಫಸ್ಟ್ ನಮ್ಮ ರಾಜ್ಯದಿಂದಲೇ ನಾವು ಪ್ರಾರಂಭ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ rahul gandhi ಅವರು ಮತ್ತು mallikarjun kharge ಅವರ ಒಂದು ನೇತೃತ್ವದಲ್ಲಿ ಮೊನ್ನೆ ಒಂದು ಪ್ರತಿಭಟನೆ, ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಅದೇ ರೀತಿ ನಮ್ಮ ಯುವ congress ವತಿಯಿಂದ ಗುಡಿಬಂಡೆ ತಾಲೂಕಿನಲ್ಲಿ ಇವತ್ತಿನ ದಿನ ನಾವು ಮಾಡ್ತಾಯಿದ್ದೀವಿ. ಏನಂದರೆ ಇವತ್ತಿನ ದಿನ ನಿಮಗೆಲ್ಲ ಗೊತ್ತಿದೆ, ಮತಗಳ್ಳತನ ಯಾವ ಥರ ಮಾಡ್ತಾಯಿದ್ದಾರೆ ಅಂದರೆ, ಒಬ್ಬನು ಒಂದು ಬೂತಲ್ಲಿ ಒಂದು ಓಟಿದ್ದರೆ ಅವನು 10 ಬೂತಲ್ಲಿ ಅವನು ಮತವನ್ನು ಚಲಾಯಿಸ್ತಾನೆ. ಈ ರೀತಿ ಮತಗಳ್ಳತನ ಮಾಡ್ತಾಯಿದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಯುವ congress ವತಿಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ಈ ಥರ ಆಗಬಾರ್ದು. ಸಂವಿಧಾನಿಕವಾಗಿ ನಾವು ಪ್ರಜಾಪ್ರಭುತ್ವದಲ್ಲಿ ಏನು ಒಂದು ಕಾನೂನು ರೀತಿಯಲ್ಲಿ ಏನಿರುತ್ತೋ ಅದನ್ನು ನಾವು ಇದು ಮಾಡ್ಕೋಬೇಕಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ ಈ ಮುಖಾಂತರ. ಈ ಮುಂದಿನ ದಿವಸದಲ್ಲಿ ಚುನಾವಣಾ ಆಯೋಗ ಎಚ್ಚೆತ್ಕೊಂಡಿಲ್ಲ ಅಂದರೆ ಮುಂದಿನ ದಿವಸ ಇನ್ನೂ ದೇಶದಾದ್ಯಂತ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಪ್ರತಿಭಟನೆಗೆ ನಮ್ಮ ಗುಡಿಬಂಡೆ ಪಟ್ಟಣ ಮತ್ತು ತಾಲೂಕಿನ ಎಲ್ಲ congress ನಾಯಕರು ಆಗಮಿಸಿ ಎಲ್ಲ ಗುಡಿಬಂಡೆ ಪಟ್ಟಣದಲ್ಲಿ ಸ್ಟಿಕ್ಕರ್ ಅಂಟಿಸುವ ಮುಖಾಂತರ ಎಲ್ಲ ಸಾರ್ವಜನಿಕರಿಗೂ ನಾವು ಇದನ್ನ ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಧನ್ಯವಾದ.
ನಂತರ ಬಾಲೇನಹಳ್ಳಿ ಯುವ congress ರಮೇಶ್ ಅವರು ಮಾತನಾಡಿ, ವಿರೋಧ ಪಕ್ಷದ ನಾಯಕ rahul gandhi ಅವರು ದೇಶದ ಮತದಾರರ ಪಟ್ಟಿ ಲೋಪ ಹಾಗೂ ಅಕ್ರಮಗಳನ್ನು ಬಹಿರಂಗಪಡಿಸಿದ್ದು, ಅದನ್ನು ಸಣ್ಣ ಮಕ್ಕಳಿಗೂ ಅರ್ಥವಾಗುವಂತೆ ಸ್ಪಷ್ಟಪಡಿಸಿದ್ದಾರೆ ಎಂದು ತಿಳಿಸಿದರು. ಕೇಂದ್ರ ಸರ್ಕಾರವು ನೇರ ಹಾಗೂ ಪಾರದರ್ಶಕ ವಿಧಾನಗಳ ಮೂಲಕ ಅಲ್ಲ, ಬದಲಾಗಿ ಮತದಾರರ ಹಕ್ಕುಗಳನ್ನು ಕಸಿದುಕೊಂಡು ಕಳ್ಳತನದ ಮುಖಾಂತರ ಅಧಿಕಾರಕ್ಕೆ ಬಂದಿದೆ ಎಂದು ತಿಳಿಸಿದರು.
congress ನ ತೀರ್ಮಾನದಂತೆ ಇವತ್ತು ಏನು ದೇಶಾದ್ಯಂತ ನಡೀತಾ ಇರುವಂಥ ಈ ಒಂದು ಮತಗಳ್ಳತನದ ವಿರುದ್ಧ ಒಂದು ತಿಳುವಳಿಕೆ ಮೂಡಿಸುವಂಥ, ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಯುವಜನ congress ಹಮ್ಮಿಕೊಂಡಿದೆ. ಅದರ ಭಾಗವಾಗಿ ಗುಡಿಬಂಡೆಯಲ್ಲಿ ಸ್ಟಿಕ್ಕರ್ ಅಂಟಿಸುವ ಮುಖಾಂತರ ಸ್ಟಾಪ್ ಮತಗಳ್ಳತನದ ಅಂತೇಳಿ, ಮತಗಳ್ಳತನವನ್ನು ನಿಲ್ಲಿಸಿ ಅಂತೇಳಿ ಒಂದು ಸ್ಟಿಕ್ಕರ್ ಅಂಟಿಸುವ ಅಭಿಯಾನವನ್ನು ಇವತ್ತು ಯುವಜನ congress ನಾಯಕತ್ವದಲ್ಲಿ ನಡೀತಾ ಇದೆ. ಏನು ಇವತ್ತು ಇಡೀ ದೇಶದಲ್ಲಿ ಯುವಜನ congress ಎತ್ತಿರುವಂಥ ಈ ವಿಷಯ, ಅದರಲ್ಲಿ ಮುಖ್ಯವಾಗಿ ದೇಶದ ವಿರೋಧ ಪಕ್ಷದ ನಾಯಕರುವಂಥ rahul gandhi ಅವರು ಸಣ್ಣ ಮಕ್ಕಳಿಗೂ ಅರ್ಥವಾಗುವಂಥ ರೀತಿಯಲ್ಲಿ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಇರುವಂಥ ಲೋಪದೋಷಗಳನ್ನು ಮತ್ತು ಅಕ್ರಮಗಳನ್ನು ಇವತ್ತು ದೇಶದ ಜನತೆ ಮುಂದೆ ತೆರೆದಿಟ್ಟಿದ್ದಾರೆ. ಆದರೆ ಇದನ್ನು ತನಿಖೆ ಮಾಡೋದನ್ನು ಬಿಟ್ಟು ಚುನಾವಣಾ ಆಯೋಗ ವಿರೋಧ ಪಕ್ಷಗಳ ಮೇಲೆ, rahul gandhi ಯ ಮೇಲೆ ಕೇಸುಗಳನ್ನು ಹಾಕ್ತೀವಿ ಅಂತೇಳಿ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಇದರ ಹಿಂದೆ ಕೇಂದ್ರ ಸರ್ಕಾರ ಇದೆ, ನರೇಂದ್ರ modi ಸರ್ಕಾರ ಇದೆ. ನರೇಂದ್ರ modi ಅವರು ಈ ಒಂದು ಚುನಾವಣಾ ಆಯೋಗದ ಹಿಂದ್ಗಡೆ ಇದ್ದು ಪ್ರತಿಪಕ್ಷದ ಮೇಲೆ ಈ ರೀತಿ ಚೂ ಬಿಡ್ತಾ ಇದ್ದಾರೆ ಚುನಾವಣಾ ಆಯೋಗವನ್ನು. ಇದನ್ನು ಯುವಜನ congress ತುಂಬ ಖಂಡಿಸ್ತಾ ಇದೆ. ಮತ್ತು ಏನು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ನಿಂತುಕೊಳ್ಳಿಕ್ಕೆ ಅಡಿಪಾಯ ಆಗುವಂಥದ್ದು ಮತದಾನ. ಆ ಮತದಾನವೇ ಇಡೀ ದೇಶದ ವ್ಯವಸ್ಥೆಯನ್ನು ಮತ್ತು ಸಂವಿಧಾನದ ಮೌಲ್ಯಗಳನ್ನು ಇವತ್ತು ಎತ್ತಿ ಹಿಡಿತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶ ಉಳಿಬೇಕು ಅಂತಂದರೆ ಒಂದು ಒಳ್ಳೆಯ ಒಂದು ರೀತಿಯಲ್ಲಿ ಸಕ್ರಿಯವಾದಂಥ ಮತದಾನ ನಡಿಬೇಕು. ಆ ಮತದಾನವನ್ನು ಚೋರಿ ಮಾಡಲಿಕ್ಕೆ ನರೇಂದ್ರ modi ಅವರು ಎಲ್ಲ ಒಂದು ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಈ ಹಿಂದೆ ಕೂಡ ಹಲವಾರು ರೀತಿ ಮಾಡ್ಕೊಂಡು ಬಂದಿದ್ದಾರೆ. ಆ ಮತಚೋರಿಯಿಂದಲೇ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿಂದೇಳಿ ಹಲವಾರು ಚುನಾವಣಾ ತಜ್ಞರು ಕೂಡ ಇವತ್ತು ಹೇಳ್ತಾ ಇದ್ದಾರೆ. ಯೋಗೇಂದ್ರ ಯಾದವ್ ಇಂದ ಹಿಡಿದು ಹಲವಾರು ಜನ, ಮತ್ತು ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಏನು ಅರ್ಥಮಂತ್ರಿಗಳಿದಾರಲ್ಲ, ಅವ್ರ ಗಂಡನೇ ಸ್ವತಃ ಪರಿಕಾಲ ಪ್ರಭಾಕರ್ ಅವರು ಇವತ್ತು ಯಾವ ರೀತಿ ಚೋರಿ ಆಗಿದೆ ಈ ದೇಶದಲ್ಲಿ ಮತಗಳು ಅಂತೇಳಿ, ಕಳ್ಳತನ ಆಗಿದ್ದೇವೆ ಅಂತೇಳಿ, ಆ ಕಳ್ಳತನದ ಮುಖಾಂತರನೇ ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತೇಳಿ ಹಿಂಚು ಹಿಂಚನ್ನು ಇವತ್ತು ದೇಶದ ಜನರು ಮುಂದೆ ತೆರೆದಿದ್ದಾರೆ. ಅದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಜನರಲ್ಲಿ ತಿಳುವಳಿಕೆ ಮಾಡುವ ಮುಖಾಂತರ ಈ ಒಂದು ಮತ ಕಳ್ಳತನವನ್ನು ನಿಲ್ಲಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ವೇಳೆ ಯುವ congress ಕಾರ್ಯದರ್ಶಿ ರಮೇಶ್, ಸಾರ್ವಜನಿಕ ಆಸ್ಪತ್ರೆ ರಕ್ಷಣಾ ಸಮಿತಿ ಸದಸ್ಯರು ರಮೇಶ್, ಗುಡಿಬಂಡೆ ತಾಲೂಕು ಯುವ congress ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಅಂಬರೀಶ್, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯುವ congress ಅಧ್ಯಕ್ಷ ನವೀನ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಕೆಡಿಪಿ ಸದಸ್ಯರಾದ ಲಕ್ಷ್ಮೀನಾರಾಯಣ, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರಾದ ಆದಿನಾರಾಯಣಪ್ಪ, ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯರಾದ ರಹಮೆತ್ ರಮೇಶ್, congress ಮುಖಂಡರಾದ ಗಂಗಪ್ಪ, ಶ್ರೀನಿವಾಸ್, ಬಾಲಾಜಿ, ಮಧು ಬಡ್ಡು ಹಾಜರಿದ್ದರು.